ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು Garani_Krishnamurthy, Vijayi_Bhava ಯೂಟ್ಯೂಬ್ ಚಾನಲಿಂದ. ಹಿಂದಿನ ವಿಡಿಯೋದಲ್ಲಿ 2024-25ರ ಮುಂಗಡ ಪತ್ರದ ಬಗ್ಗೆ ಡಿಸ್ಕಸ್ ಮಾಡ್ತಾ ಬರ್ತೇನೆ. ಓಕೆ, ಇನ್ನೂ ನೀವ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅತ್ಯುತ್ತಮ ಗುಣಮಟ್ಟದ ವಿಡಿಯೋಗಳು ಈ ಒಂದು ಚಾನಲ್ಲಿ ನಿಮಗಾಗಿ ಕಾಯ್ತಾ ಇರ್ತವೆ. ಓಕೆ, ಎಸ್. ಹಾಗಾದ್ರೆ ಈ ವರ್ಷದ ಮುಂಗಡ ಪತ್ರವನ್ನು ನಾವು ನೋಡಿದ್ರೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಎನ್ನುವಂತಹ ಮಂತ್ರದೊಂದಿಗೆ ಕೇಂದ್ರ ಹಣಕಾಸು ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ರವರು 2024-25ರ ಮಧ್ಯಂತರ ಮುಂಗಡ ಪತ್ರವನ್ನು ಮಂಡನೆ ಮಾಡ್ತಾರೆ. ಅಂದರೆ ಇದರ ಒಟ್ಟಾರೆ ವಿಧಾನ ಏನಾಗಿತ್ತು ಅಂದರೆ ಸಬ್ಕಾ ಪ್ರಯಾಸ್ ಅನ್ನುವಂಥದ್ದು ಈ ಒಂದು ಮುಂಗಡ ಪತ್ರದ ವಿಧಾನವಾಗಿತ್ತು. ಅಂದರೆ ಈ ಒಂದು ಮುಂಗಡ ಪತ್ರದ ಮಂತ್ರ ಯಾವುದಾಗಿತ್ತು ಅಂದರೆ ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಮತ್ತು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಮತ್ತು ಸಬ್ಕಾ ವಿಶ್ವಾಸ್ ಅನ್ನುವಂಥದ್ದು ಮಂತ್ರ ಆಗಿದ್ರೆ, ಸಬ್ಕಾ ಪ್ರಯಾಸ್ ಅನ್ನುವಂಥದ್ದು ಒಂದು ರಾಷ್ಟ್ರದ ವಿಧಾನವಾಗಿ ಇರುತ್ತೆ. ಇಂತಹ ಮುಂಗಡ ಪತ್ರವನ್ನು ನಿರ್ಮಲಾ ಸೀತಾರಾಮನ್ ರವರು ಮಂಡನೆ ಮಾಡ್ತಾರೆ. ಹಾಗಾದ್ರೆ ಯಾವಾಗ ಮಂಡನೆ ಮಾಡಿದ್ರು ಅಂದರೆ ಸರ್ವೇ ಸಾಮಾನ್ಯವಾಗಿ ಮುಂಗಡ ಪತ್ರವನ್ನು ಫೆಬ್ರವರಿ 1 ಅಂದರೆ ಫೆಬ್ರವರಿ ತಿಂಗಳ ಮೊದಲ ಕಾರ್ಯದಿನದಂದು ಮಂಡನೆ ಮಾಡಲಾಗುತ್ತೆ. ಅದೇ ರೀತಿ ಈ ವರ್ಷದ ಮಧ್ಯಂತರ ಮುಂಗಡ ಪತ್ರವನ್ನು ಹಣಕಾಸು ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ರವರು ಫೆಬ್ರವರಿ 1, 2024ರಂದು ಲೋಕಸಭೆಯಲ್ಲಿ ಮಂಡನೆ ಮಾಡ್ತಾರೆ. ಹಾಗಾದ್ರೆ ಏನಿದು ಮಧ್ಯಂತರ ಮುಂಗಡ ಪತ್ರ ಅಂದರೆ ವಿಶೇಷವಾಗಿ ಈ ಒಂದು ಮುಂಗಡ ಪತ್ರ ಇಂಟ್ರಿಮ್ ಬಜೆಟ್, ಮಧ್ಯಂತರ ಮುಂಗಡ ಪತ್ರ ಅಂತೇಳಿ ನಾವು ಕರಿತಾ ಇರ್ತೇವೆ. ಇಡೀ ಹಣಕಾಸು ವರ್ಷಕ್ಕೆ ಸಂಬಂಧಿಸಿದಂತೆ ಸರ್ಕಾರ ಅಥವಾ ಹಣಕಾಸು ಸಚಿವರು ಮುಂಗಡ ಪತ್ರವನ್ನು ಮಂಡನೆ ಮಾಡ್ತಾರೆ. ಆದರೆ ಸರ್ಕಾರಕ್ಕೆ ಪೂರ್ಣ ಪ್ರಮಾಣದ ಮುಂಗಡ ಪತ್ರವನ್ನು ಮಂಡನೆ ಮಾಡಲು ಸಮಯದ ಕೊರತೆ ಇದ್ದಾಗ ಅಥವಾ ಶೀಘ್ರವಾಗಿ ಚುನಾವಣೆಯನ್ನು ಸಾರ್ವತ್ರಿಕ ಚುನಾವಣೆಯನ್ನು ಎದುರಿಸುವ ಸನ್ನಿವೇಶ ಉದ್ಭವಿಸಿದಾಗ ಈ ಮಧ್ಯಂತರ ಮುಂಗಡ ಪತ್ರವನ್ನು ಮಂಡನೆ ಮಾಡಲಾಗುತ್ತೆ. ಈ ಮಧ್ಯಂತರ ಮುಂಗಡ ಪತ್ರ ಅನ್ನುವಂಥದ್ದು ಕೇವಲ ಚುನಾವಣೆ ನಡೆಯುವವರೆಗೆ ಅಥವಾ ಚುನಾವಣೆ ಮುಕ್ತಾಯವಾಗುವವರೆಗೆ ಮಾತ್ರ ಅಸ್ತಿತ್ವದಲ್ಲಿರುತ್ತೆ. ಚುನಾವಣೆಯ ನಂತರ ಹೊಸ ಸರ್ಕಾರ ರಚನೆಯಾದ ನಂತರ ಹೊಸ ಪೂರ್ಣ ಪ್ರಮಾಣದ ಮುಂಗಡ ಪತ್ರನ ಮಂಡನೆ ಮಾಡಲಾಗುತ್ತೆ. ಈ ಒಂದು ಮುಂಗಡ ಪತ್ರ, ಈ ಮಧ್ಯಂತರ ಮುಂಗಡ ಪತ್ರ ಕೇವಲ ಚುನಾವಣೆ ಮುಗಿಯುವವರೆಗೆ ಮುಗಿದು ಹೊಸ ಸರ್ಕಾರ ರಚನೆ ಆಗುವವರೆಗೂ ಮಾತ್ರ ಅಸ್ತಿತ್ವದಲ್ಲಿರುತ್ತೆ. ಈ ಮಧ್ಯಂತರ ಮುಂಗಡ ಪತ್ರದಲ್ಲಿ ಯಾವುದೇ ರೀತಿಯಾದಂಥ ತಿದ್ದುಪಡಿಗಳಿಗೆ ಅವಕಾಶವಿರಲ್ಲ. ಕೇವಲ ಹಣಕಾಸು ಹಣ ಮಸೂದೆಯನ್ನು ಮಾತ್ರ ಮಂಡನೆ ಮಾಡಲಾಗತ್ತೆ. ಸೊ ಈ ಒಂದು ಮುಂಗಡ ಪತ್ರದಲ್ಲಿ 2 ತಿಂಗಳ ಅವಧಿಗೆ ಈ ಅಗತ್ಯವಿರುವಂತಹ ಸಂಪನ್ಮೂಲಗಳನ್ನು ಪಡೀಲಿಕ್ಕೆ ವೋಟ್ ಆನ್ ಅಕೌಂಟ್ ಅಂತಲೂ ಮಂಡನೆ ಮಾಡಲಾಗುತ್ತೆ. ಅಂದರೆ ಮಧ್ಯಂತರ ಮುಂಗಡ ಪತ್ರ ಆದಾಯ ಮತ್ತು ವೆಚ್ಚ ಎರಡನ್ನೂ ಸಹ ಒಳಗೊಂಡಿರುತ್ತೆ. ಆದಾಯ ಮತ್ತು ವೆಚ್ಚದ ಅಂದಾಜುಗಳು ಎರಡನ್ನೂ ಒಳಗೊಂಡಿರುತ್ತೆ. ಇದು ಕೇವಲ ಚುನಾವಣೆ ಪೂರ್ಣಗೊಂಡು ಹೊಸ ಸರ್ಕಾರ ರಚನೆಯಾಗುವವರೆಗೂ ಮಾತ್ರ ಅಸ್ತಿತ್ವದಲ್ಲಿರುತ್ತೆ. ಹಾಗೆಯೇ ಅಂದರೆ ಹೊಸ ವರ್ಷಕ್ಕೆ ಅಥವಾ ಏಪ್ರಿಲ್ 1ರಿಂದ ಪ್ರಾರಂಭವಾಗುವಂಥ ಹೊಸ ವರ್ಷಕ್ಕೆ ಅಗತ್ಯವಿರುವಂತಹ ಸಂಪನ್ಮೂಲಗಳನ್ನು ಪಡೆಯುವ ಸಲುವಾಗಿ ವೋಟ್ ಆನ್ ಅಕೌಂಟ್ ಅಂತೇಳಿ ಹೆಚ್ಚುವರಿಯಾಗಿ ಮಂಡನೆ ಮಾಡಲಾಗುತ್ತೆ. ಏನಿದು ವೋಟ್ ಆನ್ ಅಕೌಂಟ್ ಅಂತಂದರೆ, ವೋಟ್ ಆನ್ ಅಕೌಂಟ್ ಮಧ್ಯಂತರ ಬಜೆಟ್ನ ಮೂಲಕ ಅಂಗೀಕರಿಸಲಾಗುತ್ತೆ. ಇದು ಚುನಾವಣೆಯ ಕಡಿಮೆ ಅವಧಿಯಲ್ಲಿ ಸರ್ಕಾರ ತನ್ನ ವೆಚ್ಚವನ್ನು ಪೂರೈಸಲಿಕ್ಕೆ ಅನುವು ಮಾಡಿಕೊಡುತ್ತೆ. ಯಾವುದು? Vote on account. ಈ ವೋಟ್ ಆನ್ ಅಕೌಂಟು ಚರ್ಚೆ ಇಲ್ಲದೆ ಅನುಮೋದನೆ ಆಗುತ್ತೆ. ಅಂದರೆ ಈ ಸಂಸತ್ತಿನಲ್ಲಿ ಅಥವಾ ಲೋಕಸಭೆಯಲ್ಲಿ ಯಾವುದೇ ಚರ್ಚೆ ಇಲ್ಲದೆ ಈ ವೋಟ್ ಆನ್ ಅಕೌಂಟ್ ಅನುಮೋದನೆ ಆಗುತ್ತೆ. ಇದು ಕೇವಲ 2 ತಿಂಗಳ ವೆಚ್ಚವನ್ನು ಭರಿಸಲಿಕ್ಕೆ ಅಗತ್ಯವಾದಂಥ ಏನು ಅನುಮೋದನೆ ಪಡೆಯಲಾಗುತ್ತೆ. ಅಂದರೆ ಪೂರ್ಣ ಬಜೆಟ್ಗೆ ಚರ್ಚೆಗಳು ನಡೆದ ನಂತರ ಬಜೆಟನ್ನು ಅಂಗೀಕರಿಸಲಾಗುತ್ತೆ. ಆದರೆ ಈ ವೋಟ್ ಆನ್ ಅಕೌಂಟ್ ಕೇವಲ ಯಾವುದೇ ಚರ್ಚೆಗಳಿಲ್ಲದೆ ಅನುಮೋದಿಸಲಾಗುತ್ತೆ. ಓಕೆ, ಜೊತೆಗೆ ಅನುದಾನದ ಬೇಡಿಕೆ ಮೇಲಿನ ಮತದಾನ ಹಾಗೂ ಹಣಕಾಸು ವಿಧೇಯಕ ಮತ್ತು ಧನ ವಿನಿಯೋಗ ವಿಧೇಯಕಗಳು ಮಂಡನೆಯಾಗುವವರೆಗೆ ಸರ್ಕಾರ ಕಾರ್ಯನಿರ್ವಹಿಸಲಿಕ್ಕೆ ಸರ್ಕಾರಕ್ಕೆ ಸಂಪನ್ಮೂಲಗಳನ್ನು ಕೊಡುತ್ತೆ ಈ ವೋಟ್ ಆನ್ ಅಕೌಂಟ್. ಈ ಅನುದಾನದ ಮೊತ್ತವು ಅನುದಾನಕ್ಕಾಗಿ ವಿವಿಧ ಬೇಡಿಕೆಗಳ ಅಡಿನಲ್ಲಿ ಇಡೀ ವರ್ಷಕ್ಕೆ ಅಂದಾಜಿನ 1/6 ಈ ವೋಟ್ ಆನ್ ಅಕೌಂಟ್ ಒಳಗೊಂಡಿರುತ್ತೆ. ಅಂದರೆ 1/6 ಭಾಗದಷ್ಟು ವೆಚ್ಚಕ್ಕೆ ಅನುಮೋದನೆ ಪಡೆಯಲಾಗುತ್ತೆ ವೋಟ್ ಆನ್ ಅಕೌಂಟ್ ಮೂಲಕ. ಇದು ಸರ್ಕಾರದ 2 ತಿಂಗಳ ವೆಚ್ಚವನ್ನು ಭರಿಸಲಿಕ್ಕೆ ಸಹಾಯಕ ಆಗಿರುತ್ತೆ. ಓಕೆ, ಇನ್ನು 2024-25ರ ಮುಂಗಡ ಪತ್ರದ ಅಂದಾಜುಗಳನ್ನು ಗಮನಿಸಿದ್ರೆ ಸಾಲವನ್ನು ಹೊರತುಪಡಿಸಿ ಒಟ್ಟು ಸ್ವೀಕೃತಿಗಳೆಷ್ಟಿದೆ ಅಂದರೆ 30.80 ಲಕ್ಷ ಕೋಟಿಗಳಷ್ಟಿದೆ. ಇನ್ನು ಒಟ್ಟು ವೆಚ್ಚ ಎಷ್ಟಿದೆ ಅಂದರೆ 47.66 ಲಕ್ಷ ಕೋಟಿಗಳಷ್ಟು ಒಟ್ಟು ವೆಚ್ಚವಿದೆ. ಇನ್ನು ತೆರಿಗೆ ಸ್ವೀಕೃತಿ ಎಷ್ಟಿದೆ ಅಂತಂದರೆ 26.02 ಲ್ಯಾಕ್ ಕ್ರೋರ್ಸ್ ಏನು ತೆರಿಗೆ ಸ್ವೀಕೃತಿ ಇದೆ. ಇನ್ನು ರಾಜ್ಯಗಳಿಗೆ ಬಂಡವಾಳ ವೆಚ್ಚಕ್ಕಾಗಿ 50 ವರ್ಷಗಳ ಬಡ್ಡಿರಹಿತ ಸಾಲ ಯೋಜನೆಯನ್ನು ಸರ್ಕಾರ 1.3 ಲಕ್ಷ ಕೋಟಿ ಒಟ್ಟು ವೆಚ್ಚದೊಂದಿಗೆ ಈ ವರ್ಷವೂ ಸಹ ಮುಂದುವರಿಸುತ್ತೆ. ಓಕೆ, ಇದೊಂದು ವಿಶೇಷವಾಗಿ ಏನು ಬಜೆಟ್ನ ಅಂದಾಜುಗಳಿಗೆ ಸಂಬಂಧಿಸಿದಂತೆ. ಓಕೆ, ನಾವಿಲ್ಲಿ ನೋಡ್ತಾ ಬಂದರೆ ನೋಡಿ, ಬಜೆಟ್ನ ಆದಾಯ ಅಂದರೆ ರೆವಿನ್ಯೂ ರಿಸಿಪ್ಟ್ಸು, ಕ್ಯಾಪಿಟಲ್ ರಿಸಿಪ್ಟ್ಸ್, ಒಟ್ಟು ಸ್ವೀಕೃತಿಗಳು, ಒಟ್ಟು ಸ್ವೀಕೃತಿ ಅಂದರೆ ರೆವಿನ್ಯೂ ರಿಸಿಪ್ಟ್ಸ್ ಕಂದಾಯ ಸ್ವೀಕೃತಿ ಇದೆ, ಬಂಡವಾಳ ಸ್ವೀಕೃತಿ ಇದೆ. ಹಾಗೆಯೇ 8ನೇ ಪಾಯಿಂಟ್ ಬಂದು ಒಟ್ಟು ಸ್ವೀಕೃತಿ ಇದೆ. ಸರ್ಕಾರದ ಒಟ್ಟು ಸ್ವೀಕೃತಿ 2024-25ನೇ ಸಾಲಿನಲ್ಲಿ ಎಷ್ಟಿದೆ ಅಂದರೆ 47,65,768 ಕೋಟಿಗಳು ಸರ್ಕಾರದ ಒಟ್ಟು ಸ್ವೀಕೃತಿ ಇದೆ. ಅದು ರಿವೈಸ್ಡ್ ಎಸ್ಟಿಮೇಟಲ್ಲಿ ಎಷ್ಟಿತ್ತು ಅಂದರೆ 44,90,486 ಕೋಟಿ ಒಟ್ಟು ಸ್ವೀಕೃತಿಗಳು 2023-24ರಲ್ಲಿ ರಿವೈಸ್ಡ್ ಎಸ್ಟಿಮೇಟಲ್ಲಿದ್ದರೆ, 2024-25ರ ಹಣಕಾಸು ವರ್ಷದಲ್ಲಿ ಸರ್ಕಾರದ ಒಟ್ಟು ಸ್ವೀಕೃತಿಗಳು, ಇದು ಕಂದಾಯ ಸ್ವೀಕೃತಿ ಮತ್ತು ಬಂಡವಾಳ ಸ್ವೀಕೃತಿನ ಒಳಗೊಂಡಂತೆ 47,65,768 ಕೋಟಿಗಳಷ್ಟಿದೆ. ಇದರಲ್ಲಿ ತೆರಿಗೆ ಸ್ವೀಕೃತಿ ಕಂದಾಯ ಸ್ವೀಕೃತಿ ಎಷ್ಟಿದೆ ಅಂದರೆ 30,01,275 ಕೋಟಿಯಷ್ಟು ಏನು ಕಂದಾಯ ಸ್ವೀಕೃತಿ ಇದೆ. ಇದರಲ್ಲಿ ತೆರಿಗೆಯ ಸ್ವೀಕೃತಿ ಎಷ್ಟು ಅಂದರೆ 26,01,574 ಕೋಟಿಯಷ್ಟು ತೆರಿಗೆ ಸ್ವೀಕೃತಿ ಇರೋದನ್ನು ನಾವು ನೋಡ್ತೀವಿ. ಇನ್ನು ಸರ್ಕಾರದ ಸಾಲದ ಪ್ರಮಾಣ ಎಷ್ಟಿದೆ ಈ ವರ್ಷ ಅಂದಾಜು ಮಾಡಿರೋ ಪ್ರಕಾರ 16,85,494 ಕೋಟಿಗಳಷ್ಟು ಸರ್ಕಾರ ಸಾಲದ ಮೂಲಕ ಸಂಗ್ರಹಿಸುವುದಾಗಿ ಅಂದಾಜು ಮಾಡಿದೆ. ಇದು ಒಟ್ಟು ಸ್ವೀಕೃತಿ ಅಂತನಾದರೆ, ಒಟ್ಟು ವೆಚ್ಚ ಅಂತ ನೋಡಿದ್ರೆ ನೋಡಿ, ಒಟ್ಟು ವೆಚ್ಚ ಒಟ್ಟು ಸ್ವೀಕೃತಿಗಳಿಗೆ ಸಮನಾಗಿರುತ್ತೆ. 47,65,768 ಕೋಟಿಗಳಷ್ಟು ಸರ್ಕಾರದ ಒಟ್ಟು ವೆಚ್ಚವಿದೆ. ಇದರಲ್ಲಿ ಕಂದಾಯ ವೆಚ್ಚ ಮತ್ತು ಬಂಡವಾಳ ವೆಚ್ಚ ಅಂತೇಳಿ ನಾವು ವರ್ಗೀಕರಣವನ್ನು ಮಾಡ್ತಾ ಬರ್ತೀವಿ.
ಇನ್ನು ನೆಕ್ಸ್ಟು ಈ ರುಪಿ ಕಮ್ಸ್ ಅಂದರೆ ಸರ್ಕಾರಕ್ಕೆ ಆದಾಯ ಬರುತ್ತಲ್ಲ, ಅದನ್ನು 100% ಅಂತೇಳಿ ನಾವು ಎಕ್ಸ್ಪ್ರೆಸ್ ಮಾಡ್ತೀವಿ. ಆ 100% ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಹೋದಾಗ ಸರ್ಕಾರಕ್ಕೆ ಒಟ್ಟು ಅಂದರೆ 19% ಆದಾಯ ಆದಾಯ ತೆರಿಗೆಯಿಂದ ಬರುತ್ತೆ, ಅಂದರೆ ಇನ್ಕಮ್ ಟ್ಯಾಕ್ಸಿಂದ. ಟೋಟಲ್ 100% ಅಂತ ನಾವು ಕನ್ಸಿಡರ್ ಮಾಡಿದ್ರೆ ಈ 100%ಅಲ್ಲಿ 19% ಅಂದರೆ 19% ಇನ್ಕಮ್ ಟ್ಯಾಕ್ಸಿಂದ ಮೊಬಿಲೈಸ್ ಆಗುತ್ತೆ ಅಂತೇಳಿ ಅಂದಾಜು ಮಾಡಿದೆ. ಅಂದರೆ ಈ ವರ್ಷದ ವಿಶೇಷತೆ ಏನಂದರೆ ಸರ್ಕಾರಕ್ಕೆ ಅತಿ ಹೆಚ್ಚು ಸ್ವೀಕೃತಿ ಬರುವಂಥದ್ದು, ಸರ್ಕಾರಕ್ಕೆ ಅತಿ ಹೆಚ್ಚು ಆದಾಯ ಎಲ್ಲಿಂದ ಬರ್ತಾ ಇದೆ ಅಂದರೆ ಆದಾಯ ತೆರಿಗೆ ಅಂತೇಳಿ ಮೆನ್ಷನ್ ಮಾಡಬೇಕಾಗತ್ತೆ. ಅಂದರೆ ನಾವೆಲ್ಲ ಹಿಂದೆ ಎಲ್ಲ ನಾವು ನೋಡಿದ್ರೆ ಮೊದಲನೇದಾಗಿ ಕಾರ್ಪೊರೇಷನ್ ಟ್ಯಾಕ್ಸ್, ಅಂದರೆ ಕೇಂದ್ರ ಸರ್ಕಾರಕ್ಕೆ ಅತಿ ಹೆಚ್ಚು ಆದಾಯ ತರುವಂಥ ತೆರಿಗೆ ಯಾವುದಾಗಿತ್ತು ಅಂದರೆ ಕಾರ್ಪೊರೇಷನ್ ತೆರಿಗೆ ಆಗಿತ್ತು. ಆದರೆ ಈ ವರ್ಷದ ವಿಶೇಷತೆ ಏನಂದರೆ ಆದಾಯ ತೆರಿಗೆ ಕೇಂದ್ರ ಸರ್ಕಾರಕ್ಕೆ ಅತಿ ಹೆಚ್ಚು ಆದಾಯ ತರುವಂಥ ತೆರಿಗೆ ಆಗಿದೆ. ಲಾಸ್ಟ್ ಇಯರ್ ಎಲ್ಲ ನಾವು ನೋಡಿದ್ರೆ, ಲಾಸ್ಟ್ ಇಯರ್ ಪ್ರೀವಿಯಸ್ ಇಯರ್ಸ್ನ ನಾವು ನೋಡಿದ್ರೆ GST ಬಂದ ಮೇಲೆ GST ಮೊದಲನೇ ಸ್ಥಾನದಲ್ಲಿತ್ತು. ಆದರೆ ಈ ವರ್ಷದ ವಿಶೇಷತೆ ಆದಾಯ ತೆರಿಗೆ ಕೇಂದ್ರ ಸರ್ಕಾರಕ್ಕೆ ಅತಿ ಹೆಚ್ಚು ಆದಾಯವನ್ನು ತರುವಂತಹ ತೆರಿಗೆ ಮೂಲ ಆಗಿದೆ. ಅಂದರೆ ಯಾವುದ್ರ ಮೇಲೆ ಹಾಕುತ್ತೆ ಅಂದರೆ ವ್ಯಕ್ತಿಗಳ, ಹಿಂದೂ ಅವಿಭಕ್ತ ಕುಟುಂಬದ ಮತ್ತು ನೋಂದಣಿಯಾಗದ ಕಂಪನಿಗಳ ವಾರ್ಷಿಕ ಆದಾಯದ ಮೇಲೆ ವಿಧಿಸುವಂಥ ತೆರಿಗೆಯನ್ನು ಆದಾಯ ತೆರಿಗೆ ಅಂತೇಳಿ ನಾವು ಕರಿತೀವಿ. ಇನ್ನು ಯೂನಿಯನ್ ಎಕ್ಸೈಸ್ ಡ್ಯೂಟೀಸಿಂದ ಅಂದರೆ ಕೇಂದ್ರ ಅಬಕಾರಿ ಸುಂಕಗಳಿಂದ 5% ಆದಾಯ ಸಂಗ್ರಹಿಸುವುದಾಗಿ ಸರ್ಕಾರ ಅಂದಾಜು ಮಾಡಿದೆ. ಇನ್ನು ಕಾರ್ಪೊರೇಟ್ ಟ್ಯಾಕ್ಸ್, ಕಂಪನಿಗಳ ಮೇಲಿನ ತೆರಿಗೆ ಅಂತ ನಾವೇನು ಕರಿತೀವಲ್ಲ, ಆ ಕಾರ್ಪೊರೇಟ್ ಟ್ಯಾಕ್ಸಿಂದ 17% ಆದಾಯ ಸಂಗ್ರಹಿಸುವುದಾಗಿ ಸರ್ಕಾರ ಅಂದಾಜು ಮಾಡಿದೆ. ಅದರ ಜೊತೆಗೆ GST ಅಂದರೆ ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸಿಂದ 18%. ನೋಡಿ, ಇನ್ಕಮ್ ಟ್ಯಾಕ್ಸಿಂದ 19% ಆದರೆ GSTಯಿಂದ 18% ಆದಾಯ ಸಂಗ್ರಹಿಸುವುದಾಗಿದೆ. ಇನ್ನು ಕಸ್ಟಮ್ಸ್ ಡ್ಯೂಟೀಸ್ ಅಂದರೆ ಕಸ್ಟಮ್ಸ್ ಸುಂಕ ಅಂತ ನಾವೇನು ಕರಿತೀವಲ್ಲ, 4% ಕಸ್ಟಮ್ಸ್ ಸುಂಕಗಳಿಂದ ಸಂಗ್ರಹಿಸುವುದಾಗಿ ಸರ್ಕಾರ ಅಂದಾಜು ಮಾಡಿದೆ. ಹಾಗೆಯೇ ನಾನ್ ಡೆಪ್ಟ್ ಕ್ಯಾಪಿಟಲ್ ರಿಸೀವ್ಸ್ ಅಂದರೆ ಸಾಲೇತರ ಬಂಡವಾಳ ಸ್ವೀಕೃತಿಯಿಂದ 1%, ಹಾಗೆಯೇ ತೆರಿಗೇತರ ಸ್ವೀಕೃತಿಗಳಿಂದ 7% ಆದಾಯ ಸಂಗ್ರಹಿಸುವುದಾಗಿದೆ. ಅಂದರೆ ಸಂಗ್ರಹಿಸುವುದಾಗಿ ಸರ್ಕಾರ ಏನು ಮಾಡಿದೆ, ಅಂದಾಜು ಮಾಡಿದೆ. ಇನ್ನು ಇವುಗಳ ಜೊತೆಗೆ ಸರ್ಕಾರ ಸಾಲ ಮಾಡ್ತಾ ಇದೆ. ಎಷ್ಟು ಪರ್ಸೆಂಟ್ ಸಾಲ ಮಾಡ್ತಿದ್ರೆ 28% ಸರ್ಕಾರ ಸಾಲ ಮಾಡುವುದರ ಮೂಲಕ ತನ್ನ ವೆಚ್ಚವನ್ನು ಭರಿಸ್ತಾ ಇದೆ. ಈ ರೀತಿ ಸರ್ಕಾರದ ಒಟ್ಟು ಸ್ವೀಕೃತಿಗಳನ್ನು ನಾವು ಪ್ರತಿನಿಧಿಸ್ತೀವಿ. ಇನ್ನು total expenditure rupee goes to ಯಾವ್ಯಾವುದಕ್ಕೆ ಸರ್ಕಾರ ವೆಚ್ಚ ಮಾಡೋದಾಗಿ ಅಂದಾಜು ಮಾಡಿದೆ ಅಂದರೆ ನೋಡಿ, ಇಂಟ್ರೆಸ್ಟ್ ರಿಸಿಪ್ಟ್ಸ್ ಅಂತ ಸರ್ಕಾರ ಖರ್ಚು ಮಾಡ್ತಿದೆ. ಈ ಇಂಟ್ರೆಸ್ಟ್ ರಿಸಿಪ್ಟ್ಸ್ ಎಷ್ಟಿದೆ ಅಂದರೆ 20% ಬಡ್ಡಿ ಪಾವತಿಗಳಿಗಾಗಿಯೇ ಖರ್ಚು ಮಾಡುತ್ತೆ. ಇನ್ನು ಸೆಂಟ್ರಲ್ ಸ್ಪಾನ್ಸರ್ ಸ್ಕೀಮ್, ಕೇಂದ್ರ ಪುರಸ್ಕೃತ ಕಾರ್ಯಕ್ರಮಗಳು ಅಂತೇಳಿ ನಾವು ಕರಿತೇವೆ, 8% ಕೇಂದ್ರ ಪುರಸ್ಕೃತ ಕಾರ್ಯಕ್ರಮಗಳಿಗೆ ವೆಚ್ಚ ಮಾಡುತ್ತೆ. ಹಾಗೆಯೇ ಸಹಾಯಧನಗಳು ಅಂತೇಳಿ 6% ಸಹಾಯಧನಗಳ ಸಲುವಾಗಿ ವೆಚ್ಚ ಮಾಡುತ್ತೆ. ಅದರ ಜೊತೆಗೆ ರಕ್ಷಣಾ ವೆಚ್ಚ ಅಂತ ಇದೆ, 8% ರಕ್ಷಣಾ ಸಲುವಾಗಿ ವೆಚ್ಚ ಮಾಡುವುದಾಗಿ ಸರ್ಕಾರ ಏನು ಮಾಡಿದೆ, ಈ ವರ್ಷದ ಮುಂಗಡ ಪತ್ರದಲ್ಲಿ ಅಂದಾಜು ಮಾಡಿದೆ. ಇನ್ನು ಸೆಂಟ್ರಲ್ ಸೆಕ್ಟರ್ ಸ್ಕೀಮ್ಸ್, ಕೇಂದ್ರ ವಲಯದ ಕಾರ್ಯಕ್ರಮ, ಕೇಂದ್ರ ಪುರಸ್ಕೃತ ಕಾರ್ಯಕ್ರಮ 8%ರಾದರೆ ಕೇಂದ್ರ ವಲಯದ ಕಾರ್ಯಕ್ರಮ 16%ರಷ್ಟನ್ನು ಕೇಂದ್ರ ವಲಯದ ಕಾರ್ಯಕ್ರಮಗಳ ಸಲುವಾಗಿ ವೆಚ್ಚ ಮಾಡುವುದಾಗಿ ಸರ್ಕಾರ ಅಂದಾಜು ಮಾಡಿದೆ. ಹಾಗೆಯೇ ನಾವು finance commissions and other transfers ಅಂದರೆ ರಾಜ್ಯಗಳಿಗೆ ಹಣಕಾಸು ಆಯೋಗದ ಮೂಲಕ ಮತ್ತು ಇತರ ವರ್ಗಾವಣೆಗಳನ್ನು ಮಾಡಬೇಕಾಗುತ್ತೆ ಕೇಂದ್ರ ಸರ್ಕಾರ, ಅದೇ 8% ಇದೆ. ಇನ್ನು state share in tax and duties ಅಂದರೆ ಕೇಂದ್ರ ತೆರಿಗೆಗಳಲ್ಲಿ ಮತ್ತು ಕೇಂದ್ರ ತೆರಿಗೆ ಮತ್ತು ಸುಂಕಗಳಲ್ಲಿ ರಾಜ್ಯದ ಪಾಲು ಅಂತ ನಾವು ಕರಿತೀವಿ. 20%ರಷ್ಟನ್ನು ಕೇಂದ್ರ ತೆರಿಗೆಗಳಲ್ಲಿ ರಾಜ್ಯಗಳಿಗೆ ಪಾಲು ಅಂತ ಕೊಡುತ್ತೆ. ಅದರ ಜೊತೆಗೆ ಅದರ್ ಎಕ್ಸ್ಪೆಂಡಿಚರ್, ಇತರ ವೆಚ್ಚ ಅಂತ ಹೇಳ್ಬಿಟ್ಟು 9%ರಷ್ಟಿದ್ರೆ ಈ ಪಿಂಚಣಿಗಳು ಅಂತ ಹೇಳ್ಬಿಟ್ಟು 4%ರಷ್ಟಿದೆ. ಇದು ಸರ್ಕಾರದ ಒಟ್ಟು ವೆಚ್ಚದ ಒಂದು ಸಂಯೋಜನೆ ಅಂತೇಳಿ ನಾವು ಕರಿತೀವಿ. ಒಟ್ಟು ಆದಾಯದ ಸಂಯೋಜನೆ ಮತ್ತು ಒಟ್ಟು ವೆಚ್ಚದ ಸಂಯೋಜನೆ. ಹಾಗಾದರೆ ಸರ್ಕಾರ ಅತಿ ಹೆಚ್ಚು ವೆಚ್ಚವನ್ನು ಯಾವುದ್ರ ಮೇಲೆ ಮಾಡ್ತಾ ಇದೆ ಅಂದರೆ ಇಂಟ್ರೆಸ್ಟ್ ಪೇಮೆಂಟ್. ಇನ್ನು ಸರ್ಕಾರಕ್ಕೆ ಅತಿ ಹೆಚ್ಚು ಆದಾಯ ಯಾವುದರಿಂದ ಸಂಗ್ರಹಿಸುತ್ತೆ ಅಂತ ಸರ್ಕಾರ ಅಂದಾಜು ಮಾಡಿದೆ ಅಂದರೆ ಒಂದು ಆದಾಯ ತೆರಿಗೆ. ನಾವು ಹೇಳುವುದು ಒಟ್ಟು ಸ್ವೀಕೃತಿ ಅಂದಾಗ ಸಾಲಗಳ ಮೂಲಕ, ಆದಾಯ ಅಂತ ಬಂದಾಗ ನಾವು ತೆರಿಗೆಯ ಆದಾಯ ಯಾವುದು, ಆದಾಯ ತೆರಿಗೆ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ನಾವು ನೋಡೋದಾದ್ರೆ ಈ ಅಲೋಕೇಶನ್ ಸ್ಪೆಸಿಫಿಕ್ ಮಿನಿಸ್ಟ್ರೀಸ್ಗೆ ನಾವು ಅಲೋಕೇಟ್ ಮಾಡಿರೋ ಫಂಡ್ಸನ್ನು ನಾವು ನೋಡಿದ್ರೆ ನೋಡಿ, ಮಿನಿಸ್ಟ್ರಿ ಆಫ್ ಡಿಫೆನ್ಸ್ಗೆ ಹೈಯೆಸ್ಟ್ ಅಲೋಕೇಟ್ ಮಾಡಿದ್ದೀವಿ. ರಕ್ಷಣಾ ಸಚಿವಾಲಯಕ್ಕೆ ಅತಿ ಹೆಚ್ಚು ನಿಧಿಯನ್ನು ಅಥವಾ ಅತಿ ಹೆಚ್ಚು ಮೊತ್ತವನ್ನು ನೀಡಲಾಗಿದೆ. 6.2 lakhs ಕ್ರೋಸನ್ನು ಮಿನಿಸ್ಟ್ರಿ ಆಫ್ ಡಿಫೆನ್ಸ್ಗೆ ನಾವು ಅಲೋಕೇಟ್ ಮಾಡಿದ್ದೀವಿ. ಇನ್ನು Ministry of Road Transport and Highway ಇದೆಯಲ್ಲ, ಅದಕ್ಕೆ 2.78 ಕ್ರೋಸನ್ನು ಲ್ಯಾಕ್ ಕ್ರೋಸನ್ನು ಅಲೋಕೇಟ್ ಮಾಡಿದ್ದೀವಿ. ಹಾಗೆಯೇ Ministry of Railway 2.55 lakhs ಕ್ರೋಸನ್ನು ministry of ರೈಲ್ವೆಗೆ ಅಲೋಕೇಟ್ ಮಾಡಿದ್ದೇವೆ. ಇನ್ನು Ministry of Consumer Affairs and Food and Public Distribution System, ನಾವೇನಂತ ಈ ಅನ್ನಭಾಗ್ಯ ಯೋಜನೆಗೆ ಅಗತ್ಯ ಇರುವಂತಹ ಅಕ್ಕಿಯನ್ನು ಕೇಂದ್ರ ಸರ್ಕಾರ ಕೊಡುತ್ತಲ್ಲ, ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಅದರ ಅಂಡರಲ್ಲಿ ಓಕೆ 2.13 lakh ಕ್ರೋಸನ್ನು ಈ ಯಾವುದು ಮಿನಿಸ್ಟ್ರಿ ಆಫ್ ಕನ್ಸ್ಯೂಮರ್ ಅಫೇರ್ಸ್ಗೆ ನಾವು ಏನು ಅಲೋಕೇಟ್ ಮಾಡಿದ್ದೇವೆ. ಹಾಗೆಯೇ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಅಂದರೆ ಗೃಹ ಸಚಿವಾಲಯಕ್ಕೆ 2.03 ಕ್ರೋಸನ್ನು ಲ್ಯಾಕ್ಸ್ ಕ್ರೋಸನ್ನು ಅಲೋಕೇಟ್ ಮಾಡಿದ್ದೀವಿ. ಇನ್ನು ನೆಕ್ಸ್ಟ್ ನೋಡಿದ್ರೆ ಮಿನಿಸ್ಟ್ರಿ ಆಫ್ ರೂರಲ್ ಡೆವಲಪ್ಮೆಂಟ್ಗೆ 1.77 lakh crores. ಹಾಗೆಯೇ ಮಿನಿಸ್ಟ್ರಿ ಆಫ್ ಕೆಮಿಕಲ್ ಆ್ಯಂಡ್ ಫರ್ಟಿಲೈಸರ್ಸ್ಗೆ 1.68 lakhs crores. ಹಾಗೆಯೇ ಮಿನಿಸ್ಟ್ರಿ ಆಫ್ ಕಮ್ಯುನಿಕೇಷನ್ಗೆ 1.37 lakh crores. ಹಾಗೆಯೇ Ministry of Agriculture and Farmer ವೆಲ್ಫೇರ್ಸ್ಗೆ 1.27 crores. ನಾವು ಇದನ್ನೇ ನಾವು ನೋಡೋದು ಅಂದರೆ ರೈತರಿಗೆ ಕೊಟ್ಟಿರುವಂಥ ಅನುದಾನ ಕಡಿಮೆ ಇದೆ ಈ ಒಂದು ಮುಂಗಡ ಪತ್ರವನ್ನು ಗಮನಿಸಿದ್ರೆ. ಇನ್ನು ವಿವಿಧ ಯೋಜನೆಗಳಿಗೆ ಹಂಚಿಕೆಯಾಗಿರುವಂತಹ ಅನುದಾನಗಳನ್ನು ನಾವು ಗಮನಿಸಿದ್ರೆ ಹೆಚ್ಚಿನ ಪಾಲು Mahatma Gandhi National Rural Employment Guarantee ಸ್ಕೀಮ್ಗೆ allocate ಆಗಿದೆ. ನೋಡಿ, ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಲಾಸ್ಟ್ ಇಯರಲ್ಲಿ 60,000 ಕೋಟಿಯನ್ನು ಈ ಒಂದು ಯೋಜನೆಗೆ ಘೋಷಿಸಲಾಗಿತ್ತು. ಆದರೆ ಈ ವರ್ಷ 86,000 ಕೋಟಿಯನ್ನು MG NREGA ಯೋಜನೆಗಾಗಿಯೇ ಘೋಷಿಸಲಾಗಿದೆ. ಹಾಗೆಯೇ ಕೈಗಾರಿಕಾ ವಲಯದ ಒಂದು ಜನಪ್ರಿಯ ಯೋಜನೆ ಯಾವುದಂದ್ರೆ ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಸ್ಕೀಮ್ ಅಂತೇಳಿ, ಅಂದರೆ ಉತ್ಪಾದನೆ ಸಂಯೋಜಿತ ಉತ್ತೇಜನ ಯೋಜನೆ ಅಂತೇಳಿ ನಾವು ಜಾರಿಗೆ ತಂದಿದ್ದೀವಿ. ಈ ಒಂದು ಯೋಜನೆಗೆ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ, ವಿದೇಶಿ ಕಂಪನಿಗಳಿಗೆ ಮತ್ತು ದೇಶಿ ಕಂಪನಿಗಳಿಗೆ ಇನ್ಸೆಂಟಿವ್ಸನ್ನು ನೀಡಲಾಗತ್ತೆ. ಆ ಸಲುವಾಗಿ 6,200 ಕೋಟಿಯನ್ನು ಈ ಒಂದು ಯೋಜನೆಗೆ ವೆಚ್ಚ ಮಾಡಲಾಗಿದೆ. ಇನ್ನು ಪ್ರಧಾನಮಂತ್ರಿ ಅವರ ಜನಪ್ರಿಯ ಕಾರ್ಯಕ್ರಮವಾದಂಥ ಆಯುಷ್ಮಾನ್ ಭಾರತ್ಗೆ ಲಾಸ್ಟ್ ಇಯರ್ 7,200 ಕೋಟಿ ಕೊಟ್ಟಿದ್ವಿ. ಈ ಸರಿ 7,500 ಕೋಟಿಯನ್ನು ಆಯುಷ್ಮಾನ್ ಭಾರತ್ ಯೋಜನೆಗಾಗಿ ಘೋಷಿಸಲಾಗಿದೆ. ಇನ್ನು ನೆಕ್ಸ್ಟು ಈ ಸೋಲಾರ್ ಪವರ್, ಸೋಲಾರ್ ಗ್ರಿಡ್ ಅಂತ ನಾವೇನು ಕರಿತೀವಲ್ಲ, ಈ ವಿಶೇಷವಾಗಿ ಎನ್ವಿರಾನ್ಮೆಂಟಲ್ ಕನ್ಸರ್ನ್ಗೋಸ್ಕರ, ಅಂದರೆ ಇತ್ತೀಚೆಗೆ ಸರ್ಕಾರ ಪರಿಸರ ಸಂರಕ್ಷಣೆಗೆ ಮುಂಗಡ ಪತ್ರದಲ್ಲಿ ಹೆಚ್ಚಿನ ಆದ್ಯತೆ ನೀಡಲಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಸೋಲಾರ್ ಪವರ್ ಪ್ರಮೋಟ್ ಮಾಡಲಿಕ್ಕೆ 8,500 ಕೋಟಿಯನ್ನು ಮೀಸಲಾಗಿಡಲಾಗಿದೆ. ಹಾಗೆಯೇ ನ್ಯಾಷನಲ್ ಗ್ರೀನ್ ಹೈಡ್ರೋಜನ್ ಮಿಷನ್ ಅಂತೇಳಿ ಸರ್ಕಾರ ಜಾರಿಗೆ ತಂದಿದೆ. ಈ ನ್ಯಾಷನಲ್ ಗ್ರೀನ್ ಹೈಡ್ರೋಜನ್ ಮಿಷನ್ಗೆ 600 ಕೋಟಿಯನ್ನು ಘೋಷಿಸಲಾಗಿದೆ. ಇನ್ನು ಮುಂಗಡ ಪತ್ರದ ವಿಶೇಷತೆಗಳನ್ನು ನೋಡಿದಾಗ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಅನ್ನುವಂಥ ಮಂತ್ರ ಈ ಒಂದು ಮುಂಗಡ ಪತ್ರದ ಮಂತ್ರವಾಗಿತ್ತು. ಇಲ್ಲಿ ಅಭಿವೃದ್ಧಿ ತತ್ವವು ಅಂದರೆ ಈ ಅಭಿವೃದ್ಧಿಯ ತತ್ವ ಏನಾಗಿದೆ ಅಂದರೆ ಒಳಗೊಳ್ಳುವಿಕೆಯ ಎಲ್ಲ ಅಂಶಗಳನ್ನು ಒಳಗೊಂಡಿದೆ. ಅಂದರೆ ಎಲ್ಲರನ್ನ ಒಳಗೊಂಡಂತೆ ರಾಷ್ಟ್ರವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಬೇಕು ಅನ್ನುವಂಥದ್ದು ಈ ಒಂದು ವರ್ಷದ ಮುಂಗಡ ಪತ್ರದ ಪ್ರಮುಖ ಆಶಯವಾಗಿದೆ. ಆ ಹಿನ್ನೆಲೆಯಲ್ಲಿ ಸಾಮಾಜಿಕ ಅಂದರೆ ಮುಂಗಡ ಪತ್ರನ ಮಂಡಿಸುವಂಥ ಸಂದರ್ಭದಲ್ಲಿ ಹಣಕಾಸು ಸಚಿವರು ಪ್ರಮುಖವಾಗಿ ಮೆನ್ಷನ್ ಮಾಡ್ತಾರೆ, ಎರಡು ರೀತಿಯ ಒಳಗೊಳ್ಳುವಿಕೆಯನ್ನು ನಾವು ಸಾಧಿಸ್ತಾ ಇದ್ದೀವಿ ಅಥವಾ ಆದ್ಯತೆಯನ್ನು ನೀಡ್ತಾ ಇದ್ದೀವಿ. ಯಾವ ಎರಡು ರೀತಿ ಅಂದರೆ ಸೋಷಿಯಲ್ ಇನ್ಕ್ಲೂಸಿವ್ನೆಸ್ ಅಂದರೆ ಸಾಮಾಜಿಕ ಒಳಗೊಳ್ಳುವಿಕೆ ಅಂತ ಕರೀತಾರೆ. ಸಮಾಜದ ಎಲ್ಲ ಸ್ತರಗಳನ್ನು ತಲುಪಬೇಕು ಅನ್ನುವಂಥದ್ದು ನಮ್ಮ ಈ ಮೊದಲ ಆದ್ಯತೆಯಾಗಿದೆ. ಹಾಗೆಯೇ ಜಾಗ್ರಫಿಕಲ್ ಇನ್ಕ್ಲೂಸಿವ್ನೆಸ್ ಅಂದರೆ ಭೌಗೋಳಿಕವಾಗಿ ಒಳಗೊಳ್ಳುವಿಕೆ ಅಂತೇಳಿ, ಅಂದರೆ ಎಲ್ಲ ಪ್ರದೇಶಗಳ ಅಭಿವೃದ್ಧಿಯ ಮೂಲಕ ರಾಷ್ಟ್ರವನ್ನು ಅಭಿವೃದ್ಧಿಪಡಿಸಬೇಕು. ಈ ಥರ inclusive growth is the main motto of the budget, ಅಂದರೆ ಪ್ರಮುಖವಾದಂಥ ಧ್ಯೇಯವಾಕ್ಯ ಅಥವಾ ಒಂದು ಮಂತ್ರ ಅಂತೇಳಿ ನಾವು ಕರಿತೀವಿ. ಇನ್ನು ಸಾಮಾಜಿಕ ನ್ಯಾಯ ಅಂತ ನಾವು ಗಮನಿಸಿದ್ರೆ ಅಂದರೆ ಮುಂಗಡ ಪತ್ರದಲ್ಲಿ ಸಾಮಾಜಿಕ ನ್ಯಾಯಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಏನು ಸಾಮಾಜಿಕ ನ್ಯಾಯ ಅಂದರೆ ಇಲ್ಲಿ ನಾಲ್ಕು ಪ್ರಮುಖ ವರ್ಗಗಳಿದ್ದಾವೆ ಸಮಾಜದಲ್ಲಿ. ತುಳಿತಕ್ಕೊಳಗಾದಂತಹ ಅಥವಾ ಎಲ್ಲವುಗಳಿಂದ ವಂಚಿತರಾದಂತಹ ನಾಲ್ಕು ವರ್ಗಗಳಿಗೆ ನಾವು ನ್ಯಾಯವನ್ನು ಕಲ್ಪಿಸಬೇಕು, ಆ ಮೂಲಕ ಸಾಮಾಜಿಕ ನ್ಯಾಯವನ್ನು ಸಾಧಿಸಬೇಕು ಅನ್ನುವಂಥದ್ದು ಈ ಮುಂಗಡ ಪತ್ರದ ಆಶಯವಾಗಿದೆ. ಆ ಕಾರಣಕ್ಕೆ ಗರೀಬಿ ಅಂದರೆ ಬಡವರಿಗೆ ಆದ್ಯತೆ ನೀಡಲಾಗಿದೆ, ಮಹಿಳೆ ಅಂದರೆ ಮಹಿಳೆಗೆ ಆದ್ಯತೆಯನ್ನು ನೀಡಲಾಗಿದೆ, ಯುವ ಅಂದರೆ ಯುವಕರಿಗೆ ಆದ್ಯತೆ ನೀಡಲಾಗಿದೆ, ಅನ್ನದಾತ ಅಂದರೆ ರೈತರಿಗೆ ಆದ್ಯತೆ ನೀಡಲಾಗಿದೆ. ಅಂದರೆ ಸಾಮಾಜಿಕ ನ್ಯಾಯದ ಅಡಿನಲ್ಲಿ ನಾಲ್ಕು ಪ್ರಮುಖ ವರ್ಗಗಳನ್ನು ಪರಿಗಣಿಸಲಾಗಿದೆ. ಯಾರು ನಾಲ್ಕು ಪ್ರಮುಖ ವರ್ಗ ಅಂತ ನಮ್ಗೆ ಏನಾದ್ರು ಪ್ರಶ್ನೆ ಕೇಳಿದ್ರೆ ಬಡವರು, ಮಹಿಳೆಯರು, ಯುವಕರು ಮತ್ತು ರೈತರಿಗೆ ಆದ್ಯತೆ ನೀಡುವುದಾಗಿ ಈ ಮುಂಗಡ ಪತ್ರದಲ್ಲಿ ಘೋಷಿಸಲಾಗಿದೆ.
ಇನ್ನು ಗರೀಬಿ ಕಲ್ಯಾಣ್ ದೇಶ ಕಾ ಕಲ್ಯಾಣ್ ಅಂದರೆ ಈ ಬಡವರ ಒಂದು ಕಲ್ಯಾಣವೇ ರಾಷ್ಟ್ರದ ಕಲ್ಯಾಣ ಅನ್ನುವಂಥದ್ದು ಈ ಒಂದು ಮುಂಗಡ ಪತ್ರದ ಪ್ರಮುಖ ಆಶಯವಾಗಿತ್ತು. ಆ ಹಿನ್ನೆಲೆಯಲ್ಲಿ ಕಳೆದ 10 ವರ್ಷಗಳಲ್ಲಿ ಬಹು ಆಯಾಮ ಬಡತನದಿಂದ ಮೇಲೆ ಬರಲು 25 ಕೋಟಿ ಜನರಿಗೆ ಸರ್ಕಾರ ಸಹಾಯ ಮಾಡಿದೆ. ಅಂದರೆ ಮಲ್ಟಿ ಡೈಮೆನ್ಷನಲ್ ಪಾವರ್ಟಿ ಇಂಡೆಕ್ಸಿಂದ 25 ಕೋಟಿ ಜನರು ಮೇಲೆ ಬರಲಿಕ್ಕೆ ಏನು ಸರ್ಕಾರ ಅವರಿಗೆ ನೆರವನ್ನು ನೀಡಿದೆ. ಹಾಗೆಯೇ ನೇರ ನಗದು ವರ್ಗಾವಣೆಯಡಿ PM Jan Dhan ಖಾತೆಗಳಲ್ಲಿ ಅಂದರೆ PM Jan Dhan ಖಾತೆಗಳನ್ನು ಬಳಸಿಕೊಂಡು 34 ಲಕ್ಷ ಕೋಟಿ ರುಗಳನ್ನು ವರ್ಗಾವಣೆಯಿಂದ ಸರ್ಕಾರಕ್ಕೆ 2.7 ಲಕ್ಷ ಕೋಟಿ ಉಳಿತಾಯವಾಗಿದೆ. ಅಂದರೆ ಇದನ್ನು ಜನರಿಗೆ ತಲುಪಿಸಬೇಕು ಅಂದರೆ ಸರ್ಕಾರಕ್ಕೆ ಅನವಶ್ಯಕವಾಗಿ ವೆಚ್ಚ ಆಗೋದು, ಈ ನೇರ ನಗದು ವರ್ಗಾವಣೆಯಿಂದ ಸರ್ಕಾರಕ್ಕೆ ವೆಚ್ಚವೂ ಸಹ ಕಡಿಮೆ ಆಗಿದೆ. ಹಾಗೆಯೇ PM ಸ್ವನಿಧಿಯಡಿ 78 ಲಕ್ಷ ಬೀದಿ ವ್ಯಾಪಾರಿಗಳಿಗೆ ಸಾಲದ ನೆರವು ನೀಡಲಾಗಿದೆ. ಜೊತೆಗೆ 2.3 ಲಕ್ಷ ಮಂದಿ ಮೂರನೇ ಬಾರಿ ಈ ಒಂದು ಯೋಜನೆ ಅಡಿನಲ್ಲಿ ಸಾಲವನ್ನು ಪಡೆದಿದ್ದಾರೆ ಅನ್ನುವಂಥದ್ದು ವಿಶೇಷವಾಗಿದೆ. ಹಾಗೆಯೇ ವಿಶೇಷವಾಗಿ ದುರ್ಬಲ ಬುಡಕಟ್ಟು ಗುಂಪುಗಳ ಅಭಿವೃದ್ಧಿಗಾಗಿ ಸಹಾಯ ಮಾಡಲು PM Janman ಯೋಜನೆನ ಸರ್ಕಾರ ಜಾರಿಗೆ ತಂದಿದೆ. ಹಾಗೆಯೇ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯು 18 ವ್ಯಾಪಾರಗಳಲ್ಲಿ ಅಂದರೆ ವಿವಿಧ ವೃತ್ತಿಗಳಲ್ಲಿ ತೊಡಗಿರುವಂಥ ಕರಕುಶಲಕರ್ಮಿಗಳ ಮತ್ತು ಕುಶಲಕರ್ಮಿಗಳ ಜನರಿಗೆ ಅಂದರೆ ವಿಶೇಷವಾದಂಥ ಬೆಂಬಲವನ್ನು ನೀಡಲಾಗ್ತಾ ಇದೆ. ಜೊತೆಗೆ ಅನ್ನದಾತ್ ಕಲ್ಯಾಣ ಅಂದರೆ ರೈತರ ಕಲ್ಯಾಣ ಅನ್ನುವಂಥದ್ದು ಈ ಮುಂಗಡ ಪತ್ರದ ಆಶಯವಾಗಿತ್ತು. ಇಲ್ಲಿ PM Kisan Samman ಯೋಜನೆ ಅಡಿನಲ್ಲಿ 11.8 ಕೋಟಿಯನ್ನು ರೈತರಿಗೆ ನೇರವಾಗಿ ಆರ್ಥಿಕ ನೆರವನ್ನು ನೀಡಲಾಗಿದೆ. ಇನ್ನು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿನಲ್ಲಿ 4 ಕೋಟಿ ರೈತರಿಗೆ ಬೆಳೆ ವಿಮೆ ನೀಡಲಾಗಿದೆ. ಅಂದರೆ ರೈತರ ಕಲ್ಯಾಣಕ್ಕಾಗಿ ವಿಶೇಷವಾಗಿ ಸರ್ಕಾರ ಕೈಗೊಂಡಿರುವ ಕ್ರಮಗಳು, ಸರ್ಕಾರ ಸಾಧನೆಗಳನ್ನು ನಾವು ನೋಡಿದರೆ 11.8 ಕೋಟಿಯನ್ನು PM Kisan Samman ಯೋಜನೆ ಅಡಿನಲ್ಲಿ ನೇರವಾಗಿ ರೈತರಿಗೆ ಆರ್ಥಿಕ ಸಹಾಯ ನೀಡಿದ್ರೆ, ಇನ್ನು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿನಲ್ಲಿ 4 ಕೋಟಿ ರೈತರಿಗೆ ಬೆಳೆ ವಿಮೆಯನ್ನು ಕಲ್ಪಿಸಿಕೊಡಲಾಗಿದೆ. ಹಾಗೆಯೇ ಎಲೆಕ್ಟ್ರಾನಿಕ್ ನ್ಯಾಷನಲ್ ಅಗ್ರಿಕಲ್ಚರ್ ಅಂದರೆ ಇನಾಮ್ ಅಂತ ಏನು ನಾವು ಕರಿತೀವಲ್ಲ, ಆ ಇನಾಮ್ಗಳ ಮೂಲಕ ಒಟ್ಟು 1361 ಮಂಡಿಗಳನ್ನು ಸಂಯೋಜಿಸಲಾಗಿದೆ. ಇದರಿಂದ 1.8 ಕೋಟಿ ರೈತರಿಗೆ ಸೇವೆ ಈ ಮಾರ್ಕೆಟ್ ಅಥವಾ ಇನಾಮ್ ಮೂಲಕ ಸೇವೆಯನ್ನು ಪಡೀಲಿಕ್ಕೆ ಸಾಧ್ಯ ಆಗಿದೆ. ಇನ್ನು ನಾರಿ ಗತಿಶಕ್ತಿ ಅಂದರೆ ಈ ಒಂದು ಮುಂಗಡ ಪತ್ರದಲ್ಲಿ ರೈತರಿಗೆ ಮೊದಲನೇದಾಗಿ ಬಡವರಿಗೆ ಆದ್ಯತೆ ಕೊಟ್ವಿ, ಎರಡನೇದಾಗಿ ರೈತರಿಗೆ ಆದ್ಯತೆ ಕೊಟ್ವಿ, ಮೂರನೇದಾಗಿ ನಾರಿ ಅಂದರೆ ಮಹಿಳೆಯರಿಗೆ ಆದ್ಯತೆ ನೀಡಲಾಗ್ತಿದೆ. ನಾರಿ ಗತಿಶಕ್ತಿ ಅಂದರೆ ಮಹಿಳಾ ಉದ್ಯಮಿಗಳಿಗೆ 30 ಕೋಟಿ ಮುದ್ರಾ ಯೋಜನೆ ಮೂಲಕ ಸಾಲ ನೀಡಲಾಗಿದೆ. ಹಾಗೆಯೇ ಉನ್ನತ ಶಿಕ್ಷಣದಲ್ಲಿ ಮಹಿಳೆಯರ ದಾಖಲಾತಿ ಶೇಕಡ 28% ಹೆಚ್ಚಾಗಿದೆ. ಇನ್ನು Science, ಟೆಕ್ನಾಲಜಿ, ಇಂಜಿನಿಯರಿಂಗ್, ಮ್ಯಾಥ್ಸ್ ಕೋರ್ಸುಗಳಲ್ಲಿ ಮಹಿಳೆ ಅಂದರೆ ಹುಡುಗಿಯರು ಮತ್ತು ಮಹಿಳೆಯರ ದಾಖಲಾತಿ ಪ್ರಮಾಣ 43ರಷ್ಟಿದೆ. ಇದು ವಿಶ್ವದಲ್ಲಿ ಅತಿ ಹೆಚ್ಚು, ಅಂದರೆ ಅತಿ ಹೆಚ್ಚು ಈ ಟೆಕ್ನಿಕಲ್ ಕೋರ್ಸ್ಗೆ ಜಾಯಿನ್ ಆಗ್ತಿರೋದ್ರಲ್ಲಿ ಇಂಡಿಯಾನೇ ಫಸ್ಟ್ ಪ್ಲೇಸಲ್ಲಿದೆ. ಹಾಗೆಯೇ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿನಲ್ಲಿ 70%ಕ್ಕಿಂತ ಹೆಚ್ಚು ಮನೆಗಳನ್ನು ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ನೀಡಲಾಗಿದೆ. ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅನ್ನುವಂಥದ್ದು ಏನಿದೆಯಲ್ಲ, ಅದರಲ್ಲಿ 70% ಮನೆಗಳನ್ನು ಈ ಮಹಿಳೆಯರಿಗೇನೆ ಕಲ್ಪಿಸಿಕೊಡಲಾಗಿದೆ. ಓಕೆ, ಎಸ್. ಹಾಗೆಯೇ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಬಡತನ ರೇಖೆಗಿಂತ ಕೆಳಗಿರುವಂತಹ ವಸತಿ ರಹಿತರಿಗೆ ವಸತಿ ಸೌಲಭ್ಯನ ಕಲ್ಪಿಸಿಕೊಡುವ ಸಲುವಾಗಿ ಜಾರಿಗೆ ತಂದಿರುವಂತಹ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅದು ಗ್ರಾಮೀಣ ಪ್ರದೇಶದಲ್ಲಿ. ಇನ್ನು ಕೋವಿಡ್ ಸವಾಲುಗಳ ಹೊರತಾಗಿಯೂ ಸಹ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂದರೆ ಗ್ರಾಮೀಣ ಆವಾಸ್ ಯೋಜನೆ ಅಡಿನಲ್ಲಿ 3 ಕೋಟಿ ಮನೆಗಳನ್ನು ಶೀಘ್ರವಾಗಿ ನಿರ್ಮಾಣ ಕಾರ್ಯ ಪೂರ್ಣಗೊಳ್ಳಲಿದೆ. ಜೊತೆಗೆ ಮುಂದಿನ 2 ವರ್ಷಗಳಲ್ಲಿ ಅಥವಾ ಮುಂದಿನ 5 ವರ್ಷಗಳಲ್ಲಿ 2 ಕೋಟಿ ಮನೆಗಳನ್ನು ಹೆಚ್ಚುವರಿಗೆ ನಿರ್ಮಿಸುವುದಾಗಿ ಸರ್ಕಾರ ಅಂದಾಜು ಮಾಡಿದೆ. ಇನ್ನು ಮೇಲ್ಛಾವಣಿ ಸೌರೀಕರಣ, ವಿಶೇಷವಾಗಿ ಪರಿಸರ ಸಂರಕ್ಷಣೆಗೆ ಆದ್ಯತೆ ನೀಡುವ ಮತ್ತು ಪರಿಸರ ಸ್ನೇಹಿ ಇಂಧನ ಶಕ್ತಿಯನ್ನು ಅಭಿವೃದ್ಧಿಪಡಿಸುವುದಾಗಿ ಸರ್ಕಾರ ಈ ಒಂದು ಮುಂಗಡ ಪತ್ರದಲ್ಲಿ ಆದ್ಯತೆ ನೀಡಿದೆ. ಅದರ ಭಾಗವಾಗಿ ಮೇಲ್ಛಾವಣಿಯ ಸೌರೀಕರಣ ಅಂದರೆ ಮೇಲ್ಛಾವಣಿಯ ಸೌರೀಕರಣದ ಮೂಲಕ 1 ಕೋಟಿ ಕುಟುಂಬಗಳಿಗೆ ಪ್ರತಿ ತಿಂಗಳು 300 ಯೂನಿಟ್ ಉಚಿತವಾಗಿ ವಿದ್ಯುತ್ ದೊರೆಯುವಂತೆ ಮಾಡುವಂಥದ್ದು. ಅಂದರೆ ಮೇಲ್ಛಾವಣಿಗೆ ಈ ಉಚಿತವಾಗಿ ಯಾವುದನ್ನು ಸೋಲರ್ ಇವನ್ನ ನಾವು ಅಳವಡಿಸಿ ಆ ಮೂಲಕ ಒಂದು ಕುಟುಂಬ 300 ಯೂನಿಟ್ನಷ್ಟು ಉಚಿತವಾಗಿ ವಿದ್ಯುತ್ ಪಡೆಯುವಂತೆ ಮಾಡುವಂತಹ ವಿಶೇಷವಾದಂತಹ ಯೋಜನೆಯನ್ನು ಘೋಷಿಸಲಾಗಿದೆ. ಇದರಿಂದ ಪ್ರತಿ ಕುಟುಂಬಕ್ಕೆ 15,000 ರಿಂದ 18,000 ಪ್ರತಿ ವರ್ಷ ಉಳಿತಾಯ ಆಗುತ್ತೆ ಅಂತೇಳಿ ಸರ್ಕಾರ ಅಂದಾಜು ಮಾಡಿದೆ. ಇನ್ನು ಆಯುಷ್ಮಾನ್ ಭಾರತ್, ಭಾರತದ ಬೃಹತ್ ಆರೋಗ್ಯ ಕಾರ್ಯಕ್ರಮ ಆಯುಷ್ಮಾನ್ ಭಾರತ್. ಈ ಆಯುಷ್ಮಾನ್ ಭಾರತ್ ಯೋಜನೆಯ ಅಡಿನಲ್ಲಿ ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕರಿಗೆ ವಿಸ್ತರಿಸಲಾಗಿದೆ. ಅಂದರೆ ಈ ಆಯುಷ್ಮಾನ್ ಭಾರತ್ ಯೋಜನೆ ಏನಿದೆಯಲ್ಲ, ಇದನ್ನು ಆಶಾ ಕಾರ್ಯಕರ್ತೆಯರಿಗೆ, ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮತ್ತು ಸಹಾಯಕರಿಗೆ ವಿಸ್ತರಿಸಲಾಗಿದೆ. ಇನ್ನು ಕೃಷಿ ಮತ್ತು ಆಹಾರ ಸಂರಕ್ಷಣೆ ಅಂದರೆ ಈ ಒಂದು ಮುಂಗಡ ಪತ್ರದಲ್ಲಿ ಕೃಷಿ ಮತ್ತು ಆಹಾರ ಸಂರಕ್ಷಣೆಯನ್ನು ಗಮನಿಸಿದ್ರೆ ಪ್ರಧಾನಮಂತ್ರಿ ಕಿಸಾನ್ ಸಂಪದ ಯೋಜನೆ ಅಡಿನಲ್ಲಿ 38 ಲಕ್ಷ ರೈತರಿಗೆ ಪ್ರಯೋಜನವನ್ನು ನೀಡಿದೆ. ಯಾವುದು? ಈ ಪ್ರಧಾನಮಂತ್ರಿ ಕೃಷಿ ಸಂಪದ ಯೋಜನೆ. 10 ಲಕ್ಷ ಉದ್ಯೋಗಗಳನ್ನು ಸೃಷ್ಟಿಯಾಗಿದೆ ಈ ಪ್ರಧಾನಮಂತ್ರಿ ಕಿಸಾನ್ ಸಂಪದ ಯೋಜನೆ, ಕೃಷಿ ಸಂಪದ ಯೋಜನೆ ಅಡಿನಲ್ಲಿ 38 ಲಕ್ಷ ರೈತರಿಗೆ ಪ್ರಯೋಜನ ಆಗಿದ್ರೆ 10 ಲಕ್ಷ ಉದ್ಯೋಗ ಸೃಷ್ಟಿಯಾಗಿದೆ. ಹಾಗೆಯೇ ಮೈಕ್ರೋ ಫುಡ್ ಪ್ರೊಸೆಸಿಂಗ್ ಎಂಟರ್ಪ್ರೈಸಸ್ ಯೋಜನೆಯನ್ನು ಪ್ರಧಾನಮಂತ್ರಿ ಔಪಚಾರೀಕರಣ ಅಂದರೆ ಈ ಒಂದು ಯೋಜನೆಗೆ ನೆರವನ್ನು ನೀಡುತ್ತೆ ಸರ್ಕಾರ. ಇದರಿಂದ 2.4 ಲಕ್ಷ ಸ್ವಸಹಾಯ ಗುಂಪುಗಳು, 60,000 ವ್ಯಕ್ತಿಗಳು ಕ್ರೆಡಿಟ್ ಲಿಂಕ್ ಮೂಲಕ ಸಾಲವನ್ನು ಪಡೆದಿದ್ದಾರೆ.
ಇನ್ನು ಬೆಳವಣಿಗೆ, ಉದ್ಯೋಗ, ಅಭಿವೃದ್ಧಿ, ವೇಗವರ್ಧಕ ಸಂಶೋಧನೆ ಮತ್ತು ನಾವೀನ್ಯತೆ ಅಂತೇಳಿ ನಾವು ಪರಿಗಣಿಸಿದ್ರೆ ದೀರ್ಘಾವಧಿಯ ಮತ್ತು ಕಡಿಮೆ ಅದರಲ್ಲೂ ಶೂನ್ಯ ಬಡ್ಡಿಗಳೊಂದಿಗೆ ಮರು ಹಣಕಾಸು ಒದಗಿಸಲು 50 ವರ್ಷಗಳಿಗೆ ಬಡ್ಡಿ ರಹಿತ ಸಾಲ ಅಂತೇಳಿ 1 ಲಕ್ಷ ಕೋಟಿ ಬಂಡವಾಳ ನಿಧಿಯನ್ನು ಸೃಷ್ಟಿ ಮಾಡಲಾಗಿದೆ. ಇನ್ನು ರಕ್ಷಣಾ ಉದ್ದೇಶಗಳಿಗೆ ಡೀಪ್ ಟೆಕ್ ತಂತ್ರಜ್ಞಾನಗಳನ್ನು ಬಲಪಡಿಸಲು ಮತ್ತು ಆತ್ಮನಿರ್ಭರ್ ಭಾರತನ ತ್ವರಿತಗೊಳಿಸಲು ಹೊಸ ಯೋಜನೆಗಳನ್ನು ಪ್ರಾರಂಭಿಸುವುದಾಗಿ ಸರ್ಕಾರ ಈ ಒಂದು ಮುಂಗಡ ಪತ್ರದಲ್ಲಿ ಘೋಷಿಸಿದೆ. ಇನ್ನು ಮೂಲಸೌಕರ್ಯ, ವಿಶೇಷವಾಗಿ ರಾಷ್ಟ್ರದ ಪ್ರಗತಿ ಆಗಬೇಕು ಅಂದರೆ ಮೂಲಸೌಕರ್ಯಗಳ ಮೇಲಿನ ಬಂಡವಾಳ ಹೂಡಿಕೆ ಹೆಚ್ಚಳವಾಗಬೇಕು. ಆ ಹಿನ್ನೆಲೆಯಲ್ಲಿ ಉದ್ಯೋಗ ಸೃಷ್ಟಿ ಮತ್ತು ಅಭಿವೃದ್ಧಿಗಾಗಿ ಮೂಲಸೌಕರ್ಯಗಳ ಮೇಲಿನ ವೆಚ್ಚವನ್ನು 11.1ರಿಂದ ಅಂದರೆ 11.1ಕ್ಕೆ ಹೆಚ್ಚಿಸಲಾಗಿದೆ. ಅಂದರೆ ಅದು 11,11,111 ಕೋಟಿಗೆ ಹೆಚ್ಚಿಸಲಾಗಿದೆ. ಇದು GDPಯ 3.4%ರಷ್ಟಿರುತ್ತೆ. ಆ್ಯಕ್ಚುಲಿ ವಾಸ್ತವವಾಗಿ GDPಯ 6%ರಷ್ಟಿರಬೇಕು, ಆದರೆ ಪ್ರಸ್ತುತ 3.4ರಷ್ಟಿದೆ. ಓಕೆ, ಇನ್ನು ನೆಕ್ಸ್ಟ್ ರೈಲ್ವೆಗೆ ಸಂಬಂಧಿಸಿದಂತೆ ಪ್ರಧಾನಮಂತ್ರಿ ಗತಿಶಕ್ತಿ ಯೋಜನೆ ಅಡಿಯಲ್ಲಿ ಗುರುತಿಸಿರುವಂಥ 3 ಆರ್ಥಿಕ ರೈಲ್ವೆ ಕಾರಿಡಾರ್ ಕಾರ್ಯಕ್ರಮಗಳನ್ನು ಲಾಜಿಸ್ಟಿಕ್ ದಕ್ಷತೆಯನ್ನು ಸುಧಾರಿಸಲು ಮತ್ತು ವೆಚ್ಚವನ್ನು ಕಡಿಮೆ ಮಾಡಲು ವಿಶೇಷವಾಗಿ ಕಾರ್ಯಗತಗೊಳಿಸಲಾಗುವುದು. ಯಾವುದು 3 ಕಾರಿಡಾರ್ ಅಂತಂದರೆ ಒಂದು ಶಕ್ತಿ, ಖನಿಜ ಮತ್ತು ಸಿಮೆಂಟ್ ಕಾರಿಡಾರ್. ಫಸ್ಟ್ ಒನ್ ಯಾವುದು ಅಂದರೆ ಶಕ್ತಿ, ಖನಿಜ ಮತ್ತು ಸಿಮೆಂಟ್ ಕಾರಿಡಾರ್. ಎರಡನೇದು ಯಾವುದಂದರೆ ಬಂದರು ಸಂಪರ್ಕ ಕಾರಿಡಾರ್, ಅಂದರೆ ಕೋಸ್ಟಲ್ ಕನೆಕ್ಟಿವಿಟಿ ಕಾರಿಡಾರ್ ಅಂತೇಳಿ ನಾವು ಕರಿತೀವಿ. ಹಾಗೆಯೇ ಹೆಚ್ಚಿನ ಸಂಚಾರ ಸಾಂದ್ರತೆ ಕಾರಿಡಾರ್ಗಳಂತೇಳಿ 3 ಕಾರಿಡಾರ್ಗಳನ್ನು ಸರ್ಕಾರ ಘೋಷಣೆ ಮಾಡಿದೆ ರೈಲ್ವೆ ಇಲಾಖೆಗೆ. ಇನ್ನು 40,000 ಸಾಮಾನ್ಯ ರೈಲು ಬೋಗಿಗಳನ್ನು ವಂದೇ ಭಾರತ್ ಮಾನದಂಡಕ್ಕೆ ಪರಿವರ್ತಿಸಲು ಈ ಒಂದು ಮುಂಗಡ ಪತ್ರದಲ್ಲಿ ಅಂದಾಜಿಸಲಾಗಿದೆ. ಹಾಗೆಯೇ ವಿಮಾನಯಾನ ಕ್ಷೇತ್ರ ಅನ್ನುವಂಥದ್ದು ಭಾರತದಲ್ಲಿ ತೀವ್ರಗತಿಯ ಪ್ರಗತಿಯನ್ನು ಕಾಣ್ತಾ ಇದೆ. ದೇಶದಲ್ಲಿ ವಿಮಾನ ನಿಲ್ದಾಣಗಳ ಸಂಖ್ಯೆ 149ಕ್ಕೆ ದ್ವಿಗುಣಗೊಂಡಿದೆ. ಹಾಗೆಯೇ 517 ಹೊಸ ಮಾರ್ಗಗಳು 1.3 ಕೋಟಿ ಪ್ರಯಾಣಿಕರನ್ನು ಇವತ್ತು ಸಾಗಣೆ ಮಾಡ್ತಿದ್ದಾರೆ. 1000ಕ್ಕೂ ಹೆಚ್ಚು ಹೊಸ ವಿಮಾನಗಳನ್ನು ಕೊಳ್ಳುವುದಾಗಿ ಸರ್ಕಾರ ಹೊಸ ಒಂದು ಯೋಜನೆಯನ್ನು ಸಿದ್ಧಪಡಿಸಿದೆ. ಇನ್ನು ಹಸಿರು ಶಕ್ತಿ ಅಂದರೆ ಹಸಿರು ಭಾರತದಲ್ಲಿ ಹಸಿರು ಕವರೇಜನ್ನು ಅಂದರೆ ಗ್ರೀನ್ ಕವರೇಜನ್ನು ಎಕ್ಸ್ಪ್ಯಾನ್ಷನ್ ಮಾಡಬೇಕು ಅನ್ನುವಂಥ ಸಲುವಾಗಿ ಮತ್ತು ಮಾಲಿನ್ಯವನ್ನು ಕಡಿಮೆ ಮಾಡುವ ಸಲುವಾಗಿ ವಿಶೇಷ ಕ್ರಮಗಳನ್ನು ಕೈಗೊಂಡಿದೆ. ಅದರಲ್ಲಿ ಕಲ್ಲಿದ್ದಲು ಅನಿಲೀಕರಣ ಮತ್ತು 1000 ಮೆಟ್ರಿಕ್ ಟನ್ ದ್ರವೀಕರಣ ಸಾಮರ್ಥ್ಯವನ್ನು 2030ರ ವೇಳೆಗೆ ಸ್ಥಾಪಿಸಲಾಗುವುದು. ಯಾವುದರಲ್ಲಿ? ಕಲ್ಲಿದ್ದಲು ಅನಿಲೀಕರಣ ಮತ್ತು 100 ಮಿಲಿಯನ್ ಟನ್ ದ್ರವೀಕರಣ ಸಾಮರ್ಥ್ಯವನ್ನು 2030ರ ವೇಳೆಗೆ ಸ್ಥಾಪಿಸಲಾಗುತ್ತೆ. ಹಾಗೆಯೇ ಸಾಗಣೆಗೆ ಸಂಕುಚಿತ ನೈಸರ್ಗಿಕ ಅನಿಲ ಅಂದರೆ ಕಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್ ಮತ್ತು ಸಂಕುಚಿತ ಜೈವಿಕ ಅನಿಲ ಅಂದರೆ ಕಂಪ್ರೆಸ್ಡ್ ಬಯೋಗ್ಯಾಸ್ಗಳನ್ನು ಹಂತ ಹಂತವಾಗಿ ಮಿಶ್ರಣ ಮಾಡಿ ಗೃಹ ಬಳಕೆ ಉದ್ದೇಶಕ್ಕೆ ಮತ್ತು ಅಂದರೆ ಮಿಶ್ರಣ ಮಾಡಲಾಗುತ್ತೆ. ಜೊತೆಗೆ ಗೃಹ ಬಳಕೆ ಉದ್ದೇಶಕ್ಕೆ ನೈಸರ್ಗಿಕ ಪೈಪ್ಲೈನ್ನಲ್ಲಿ ನೈಸರ್ಗಿಕ ಅನಿಲಗಳನ್ನು ಕಡ್ಡಾಯವಾಗಿ ಅಳವಡಿಸುವಂಥ ಒಂದು ಕಾರ್ಯಯೋಜನೆಯನ್ನು ತರಲಾಗ್ತಾ ಇದೆ.
ಇನ್ನು ಪ್ರವಾಸೋದ್ಯಮ ಕ್ಷೇತ್ರ ಇವತ್ತು ಜಾಗತಿಕವಾಗಿ ಹೆಚ್ಚು ಆಕರ್ಷಣೀಯವಾಗಿರುವಂತಹ ಒಂದು ವೃತ್ತಿ ಯಾವುದಂದರೆ ಪ್ರವಾಸೋದ್ಯಮ. ಪ್ರವಾಸೋದ್ಯಮ ಕ್ಷೇತ್ರ ರಾಷ್ಟ್ರದ ಅಭಿವೃದ್ಧಿಗೆ, ಉದ್ಯೋಗ ನಿರ್ಮಾಣಕ್ಕೆ, ಸರ್ಕಾರದ ಆದಾಯಕ್ಕೆ ಒಂದು ಪ್ರಮುಖವಾದಂಥ ಕ್ಷೇತ್ರವಾಗಿದೆ. ಜಾಗತಿಕ ಮಟ್ಟದಲ್ಲಿ ಬ್ರ್ಯಾಂಡಿಂಗ್ ಮತ್ತು ಮಾರ್ಕೆಟಿಂಗ್ ಸೇರಿದಂತೆ ಪ್ರಮುಖ ಪ್ರವಾಸಿ ಕೇಂದ್ರಗಳ ಸಮಗ್ರ ಅಭಿವೃದ್ಧಿಗೆ ರಾಜ್ಯಗಳನ್ನು ಪ್ರೋತ್ಸಾಹಿಸಲಾಗ್ತಾ ಇದೆ. ಹೊಂದಾಣಿಕೆ ಆಧಾರದ ಮೇಲೆ ಅಂತಹ ಅಭಿವೃದ್ಧಿಗೆ ಅಗತ್ಯ ಹಣಕಾಸನ್ನು ಕೇಂದ್ರ ಸರ್ಕಾರ ದೀರ್ಘಾವಧಿಗೆ ಕಡಿಮೆ ಬಡ್ಡಿಯ ದರದಲ್ಲಿ ಅಥವಾ ಬಡ್ಡಿ ರಹಿತವಾಗಿ ಸಾಲವನ್ನು ಪೂರೈಕೆ ಮಾಡ್ತಾ ಇದೆ. ಇನ್ನು ಹೂಡಿಕೆಗಳು 2014-23ರ ಅವಧಿನಲ್ಲಿ 596 ಶತಕೋಟಿ ಡಾಲರ್ FDIನ ಮೂಲಕ ಭಾರತಕ್ಕೆ ಒಳಬಂದಿದೆ. ಇದು 2005-15ರ ಅವಧಿಯನ್ನು ನಾವು ನೋಡಿದ್ರೆ 2 ಪಟ್ಟು ಏನಾಗಿದೆ, ಅಧಿಕವಾಗಿದೆ. ಅಂದರೆ ಭಾರತ ಬಂಡವಾಳ ಹೂಡಿಕೆಯ ಆಕರ್ಷಣೀಯ ತಾಣವಾಗಿ ಪರಿವರ್ತನೆ ಆಗಿದೆ. ಇನ್ನು ತೆರಿಗೆಯ ಪ್ರಸ್ತಾವನೆಗಳನ್ನು ನಾವು ನೋಡಿದ್ರೆ ಈ ಮಧ್ಯಂತರ ಮುಂಗಡ ಪತ್ರದಲ್ಲಿ ತೆರಿಗೆಗೆ ಸಂಬಂಧಿಸಿದಂತೆ ಯಾವುದೇ ತಿದ್ದುಪಡಿ ಮಾಡಲಿಕ್ಕೆ ಅವಕಾಶ ಇರಲ್ಲ. ಆ ಹಿನ್ನೆಲೆಯಲ್ಲಿ ತೆರಿಗೆನಲ್ಲಿ ಯಾವುದೇ ಪ್ರಪೋಸ್ ಅಂದರೆ ಯಾವುದೇ ಚೇಂಜಸ್ ಇಲ್ಲ. ಏನು ನೇರ ತೆರಿಗೆಗಳಲ್ಲಿ ಅದೇ ತೆರಿಗೆ ದರಗಳನ್ನು ಉಳಿಸಿಕೊಳ್ಳುವುದಾಗಿ ಯಾರು ಹಣಕಾಸು ಸಚಿವರು ಘೋಷಣೆ ಮಾಡಿದ್ದಾರೆ. ಹಾಗೆ ಕಳೆದ 10 ವರ್ಷಗಳಲ್ಲಿ ನೇರ ತೆರಿಗೆ ಸಂಗ್ರಹವು 3 ಪಟ್ಟು ಹೆಚ್ಚಾಗಿದೆ ಅಂತೇಳಿ ಮೆನ್ಷನ್ ಮಾಡ್ತಾರೆ. ಹಾಗೆಯೇ ತೆರಿಗೆ ರಿಟರ್ನ್ ಸಲ್ಲಿಸುವವರ ಸಂಖ್ಯೆ 2.4 ಪಟ್ಟು ಹೆಚ್ಚಳವಾಗಿದೆ. ಇನ್ನು ತೆರಿಗೆ ಪಾವತಿದಾರರ ಸೇವೆಗಳನ್ನು ಸುಧಾರಿಸಲು ಕೆಲವು ಉಪಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಫೈನಾನ್ಷಿಯಲ್ ಇಯರ್ ಅಂದರೆ ಹಣಕಾಸು ವರ್ಷ 2009-10ರವರೆಗಿನ ಅವಧಿಗೆ ಸಂಬಂಧಿಸಿದಂತೆ 25,000ವರೆಗೆ ಬಾಕಿ ಯಾರು ಉಳಿಸ್ಕೊಂಡಿದಾರಲ್ಲ ನೇರ ತೆರಿಗೆನಲ್ಲಿ ಅದನ್ನು ಹಿಂತೆಗೆದುಕೊಳ್ಳಲಾಗಿದೆ, ಅವರೇನು ಪಾವತಿ ಮಾಡೋ ಹಾಗಿಲ್ಲ. ಹಾಗೆಯೇ 2010-11ರಿಂದ 2014-15ರ ಆರ್ಥಿಕ ವರ್ಷಗಳಿಗೆ 10,000ದವರೆಗಿನ ಬಾಕಿ ಮೊತ್ತವನ್ನು ಅವರೇನು ಪಾವತಿ ಮಾಡೋ ಹಾಗಿಲ್ಲ ಅಂತೇಳಿ ಹಿಂತೆಗೆದುಕೊಳ್ಳಲಾಗಿದೆ. ಇದರಿಂದ 1 ಕೋಟಿ ತೆರಿಗೆದಾರರಿಗೆ ಸರ್ಕಾರ ನೆರವಾಗುತ್ತೆ ಅಂತೇಳಿ ಅಂದಾಜು ಮಾಡಿದೆ. ಇನ್ನು ಸ್ಟಾರ್ಟಪ್ಗಳಿಗೆ ತೆರಿಗೆ ಪ್ರಯೋಜನಗಳು, ಸಾರ್ವಭೌಮ ಸಂಪತ್ತು ನಿಧಿಗಳು ಮತ್ತು ಪಿಂಚಣಿ ನಿಧಿಗಳಿಂದ ಮಾಡಿದ ಹೂಡಿಕೆಗೆ ಅಗತ್ಯ ಅಂದರೆ ವಿನಾಯಿತಿಯನ್ನು ನೀಡಲಾಗಿದೆ. 2025ರವರೆಗೂ ಈ ವಿನಾಯಿತಿ ಮುಂದುವರಿಯುತ್ತೆ. ಹಾಗೆಯೇ IFSC ಯೂನಿಟ್ಗಳ ಕೆಲವು ಆದಾಯ ಮೇಲಿನ ತೆರಿಗೆಯನ್ನು ವಿನಾಯಿತಿಯನ್ನು ನೀಡಲಾಗಿದೆ. ಎಲ್ಲಿವರೆಗೂ ನೀಡಲಾಗಿದೆ ಅಂದರೆ 2025ಕ್ಕೆ ಒಂದು ವರ್ಷದ ಅವಧಿಗೆ ಅದನ್ನು ವಿಸ್ತರಿಸಲಾಗಿದೆ. ಇನ್ನು ಪರೋಕ್ಷ ತೆರಿಗೆಗಳು ಮತ್ತು ಆಮದು ಸುಂಕಗಳಿಗೆ ಅದೇ ರೀತಿ ತೆರಿಗೆ ದರಗಳನ್ನು ಉಳಿಸಿಕೊಳ್ಳೋದಾಗಿ ಹಣಕಾಸು ಸಚಿವರು ಪ್ರಸ್ತಾಪ ಮಾಡಿದ್ದಾರೆ. ಯಾವುದೇ ನೇರ ತೆರಿಗೆ ಅಥವಾ ಪರೋಕ್ಷ ತೆರಿಗೆಗಳಲ್ಲಿ ಯಾವುದೇ ರೀತಿಯಾದಂಥ ಹೊಸ ಬದಲಾವಣೆಗಳನ್ನು ಮಾಡಿಲ್ಲ. ಇನ್ನು ವರ್ಷಗಳಲ್ಲಿ ತೆರಿಗೆ ತರ್ಕಬದ್ಧಗೊಳಿಸುವ ಪ್ರಯತ್ನ ಅಂದರೆ ತೆರಿಗೆನಲ್ಲಿ ಸುಧಾರಣೆ ಮಾಡಲಿಕ್ಕೆ ಸರ್ಕಾರ ಹಲವಾರು ಕ್ರಮಗಳನ್ನು ಕೈಗೊಂಡಿದೆ. ಏನೆಲ್ಲ ಕ್ರಮಗಳನ್ನು ಕೈಗೊಂಡಿದೆ? ಹಣಕಾಸು ವರ್ಷ 2013-14ರಲ್ಲಿ 2.2 ಲಕ್ಷದಿಂದ 7 ಲಕ್ಷದವರೆಗೆ ಆದಾಯವನ್ನು ಪಡೆಯುವಂಥ ಯಾವುದೇ ತೆರಿಗೆಯನ್ನು ಅವರು ಪಾವತಿಸುವಂತಿಲ್ಲ. ಚಿಲ್ಲರೆ ವ್ಯಾಪಾರಿಗಳಿಗೆ ತೆರಿಗೆ ಮಿತಿಯನ್ನು 2 ಕೋಟಿಯಿಂದ 3 ಕೋಟಿಗೆ ಹೆಚ್ಚಿಸಲಾಗಿದೆ. ಯಾರಿಗೆ? ಚಿಲ್ಲರೆ ವ್ಯಾಪಾರಿಗಳಿಗೆ. ವೃತ್ತಿಪರರಿಗೆ ಪೂರ್ವಭಾವಿ ತೆರಿಗೆ ಮಿತಿಯನ್ನು 50 ಲಕ್ಷದಿಂದ 75 ಲಕ್ಷಕ್ಕೆ ಹೆಚ್ಚಿಸಲಾಗಿದೆ. ಯಾರಿಗೆ? ವೃತ್ತಿಪರರಿಗೆ, ಪ್ರೊಫೆಷನಲಿಸ್ಟ್ಗೆ.
ಇನ್ನು ವರ್ಷಗಳಲ್ಲಿ ತೆರಿಗೆ ಅಂದರೆ ತೆರಿಗೆನ ಸುಧಾರಣೆ ಮಾಡಲಿಕ್ಕೆ ಕಾರ್ಪೊರೇಟ್ ಆದಾಯ ತೆರಿಗೆ ಇದೆಯಲ್ಲ, ಈ ಕಾರ್ಪೊರೇಟ್ ಆದಾಯ ತೆರಿಗೆ ಅಸ್ತಿತ್ವದಲ್ಲಿರುವಂಥ ದೇಶೀಯ ಕಂಪನಿಗಳಿಗೆ 30ರಿಂದ 22ಕ್ಕೆ ಕಡಿಮೆ ಮಾಡಲಾಗಿದೆ. ಯಾವುದನ್ನು? ಕಾರ್ಪೊರೇಟ್ ತೆರಿಗೆನ. ಇನ್ನು ಹೊಸ ಉತ್ಪಾದನಾ ಕಂಪನಿಗಳಿಗೆ ಕಾರ್ಪೊರೇಟ್ ಆದಾಯ ತೆರಿಗೆಯನ್ನು 15%ಕ್ಕೆ ಕಡಿತಗೊಳಿಸಲಾಗಿದೆ. ಓಕೆ, ಇನ್ನು ತೆರಿಗೆ ಪಾವತಿದಾರರ ಸೇವೆಗಳಲ್ಲಿ ಹಲವಾರು ಸಾಧನೆಗಳನ್ನು ಸರ್ಕಾರ ಮಾಡಿದೆ. ಯಾವ ಸಾಧನೆ ಮಾಡಿದೆ ಅಂದರೆ 2013-14ರಲ್ಲಿ ತೆರಿಗೆ ರಿಟರ್ನ್ಸ್ನ ಸರಾಸರಿ ಪ್ರಕ್ರಿಯೆ ಸಮಯ 93 ದಿನಗಳಿಂದ 10 ದಿನಗಳಿಗೆ ಕಡಿಮೆಯಾಗಿದೆ. ಹೆಚ್ಚಿನ ದಕ್ಷತೆಗಾಗಿ ಫೇಸ್ಲೆಸ್ ಅಂದರೆ ಮುಖಾಮುಖಿ ರಹಿತ ಮೌಲ್ಯಮಾಪನ ಮತ್ತು ಮೇಲ್ಮನವಿಯ ಒಂದು ವಿಧಾನವನ್ನು ಜಾರಿಗೆ ತರಲಾಗಿದೆ. ಅಂದರೆ ನಾವೇನಾದ್ರು ಟ್ಯಾಕ್ಸ್ ರಿಲೇಟೆಡ್ ಇನ್ಫಾರ್ಮೇಷನ್ಸು ಇಲ್ಲ ಟ್ಯಾಕ್ಸ್ ರಿಲೇಟೆಡ್ ಏನಾದ್ರು ಕೊಯ್ರಿ ಮಾಡಬೇಕಂದ್ರೆ ಆನ್ಲೈನಲ್ಲೇ ಮಾಡಬೇಕು. ನಾವೇನಾದರೂ ಹೋಗಿ ಆಫೀಸ್ಗೆ ಹೋಗಿ ಮಾಡೋ ಅವಶ್ಯಕತೆ ಇಲ್ಲ. ಅಂದರೆ ಫೇಸ್ಲೆಸ್ ಈ ಟ್ಯಾಕ್ಸ್ ರಿಟರ್ನ್ಸ್ ಪೇಮೆಂಟ್ ಸಿಸ್ಟಮನ್ನು ಗೌರ್ಮೆಂಟ್ ಇಂಟ್ರೊಡ್ಯೂಸ್ ಮಾಡಿದೆ. ಹಾಗೆಯೇ ನವೀಕರಿಸಿದ ಆದಾಯ ತೆರಿಗೆ ರಿಟರ್ನ್ಸ್ ಮತ್ತು ಹೊಸ ಫಾರ್ಮ್ 26AS ಮತ್ತು ಸರಳೀಕೃತ ರಿಟರ್ನ್ ಫೈಲಿಂಗಾಗಿ ಹೊಸ ಒಂದು ವಿಧಾನಗಳನ್ನು ಸರ್ಕಾರ ಇಲ್ಲಿ ಪರಿಚಯಿಸಿದೆ. ತೆರಿಗೆ ಪಾವತಿದಾರರ ಸೇವೆಗಳಲ್ಲಿನ ಸಾಧನೆಗಳು ಏನೆಲ್ಲ ಸಾಧನೆ ಆಗಿದೆ ಅಂದರೆ ಕಸ್ಟಮ್ಸ್ಗಳಲ್ಲಿ ಸುಧಾರಣೆಗಳನ್ನು ಕೈಗೊಳ್ಳಲಾಗಿದೆ, ಆಮದು ಸಮಯವನ್ನು ಕಡಿಮೆ ಮಾಡಿದೆ. ಅದರಲ್ಲೂ ಇನ್ಲ್ಯಾಂಡ್ ಕಂಟೈನರ್ ಡಿಪೋಗಳಲ್ಲಿ ಅನವಶ್ಯಕವಾಗಿ ವೆಚ್ಚ ಆಗ್ತಿದ್ದಂಥ ಅವಧಿ 47% ಕಡಿಮೆ ಆಗಿದೆ. ಅಂದರೆ 71 ಗಂಟೆಗಳಷ್ಟು ಅನವಶ್ಯಕವಾದಂಥ ಅವಧಿ ಕಡಿಮೆ ಆಗಿದೆ. ಏರ್ ಕಾರ್ಗೋ ಸಂಕೀರ್ಣದಲ್ಲಿ 44 ಗಂಟೆಗಳವರೆಗೆ ಅಂದರೆ 28% ಅವಧಿ ಕಡಿಮೆ ಆಗಿದೆ. ಹಾಗೆಯೇ ಸಮುದ್ರ ಬಂದರುಗಳಲ್ಲಿ 27% ಅಂದರೆ 88 ಗಂಟೆಗಳವರೆಗೆ ಅವಧಿ ಕಡಿತ ಆಗಿದೆ. ಇದರಿಂದ ದಕ್ಷತೆಯ ಪ್ರಮಾಣ ಸುಧಾರಣೆಯಾಗಿದೆ. ಓಕೆ, ಇದಿಷ್ಟು 2024-25ರ ಮುಂಗಡ ಪತ್ರಕ್ಕೆ ಸಂಬಂಧಿಸಿದಂತೆ. ಇದು ನಿಮಗೆಲ್ಲ ಉಪಯುಕ್ತ ಆಗುತ್ತೆ ಅಂತೇಳಿ ಭಾವಿಸ್ತೀನಿ. ಎಲ್ಲರಿಗೂ ಧನ್ಯವಾದ. Thank you.